ಅಯ್ಯೋ, ಯಾಕೆ ಕ್ಯಾಬ್ ಸಿಗ್ತಿಲ್ವಲ್ಲಪ್ಪ? ಅಣ್ಣ, ಜಯನಗರ್ ಬರ್ತೀರಾ? ಅಣ್ಣ, ಎಲ್ಲಿಗೆ ಹೋಗ್ತಿದ್ದೀರಾ? ನಾನು ಜಯನಗರ್ ಹೋಗೋದಕ್ಕೆ ಹೇಳಿದ್ದು. ಗಾಡಿ ನಿಲ್ಸಿ ಅಣ್ಣ. ಏ, ಗಾಡಿ ನಿಲ್ಸು, ನಿಮ್ಗೆ ಹೇಳ್ತಿರೋದು, ಗಾಡಿ ನಿಲ್ಸು. ನಮಸ್ತೆ, ಪೊಲೀಸ್ ಕಮಾಂಡ್ ಸೆಂಟರ್. ಹೇಳಿ, ಹೇಗೆ ಸಹಾಯ ಮಾಡಲಿ? ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಾ ನಿಮಗೆ? ಪ್ಲೀಸ್ ಮೇಡಮ್, ಮಾತಾಡಿ.
ಏನಾಗಿದೆ?
ಸರ್, ಎಮರ್ಜೆನ್ಸಿ ಅನ್ಸುತ್ತೆ ಸರ್, ರೆಸ್ಪಾಂಡ್ ಮಾಡ್ತಿಲ್ಲ. ಯಾರೋ ಲೇಡಿ ಕಿಡ್ನಾಪ್ ಆಗಿದ್ದಾರೆ ಅನ್ಸುತ್ತೆ ಸರ್.
ಇಮಿಡಿಯೇಟ್ ಲೊಕೇಶನ್ ಟ್ರ್ಯಾಕ್ ಮಾಡಿ, ಇನ್ಸಿಡೆಂಟ್ ಕ್ರಿಯೇಟ್ ಮಾಡಿ, ವೆಹಿಕಲ್ ಮತ್ತೆ ಚೇತನ ಸ್ಪಾಟಿಗೆ ಕಳಿಸಿ.
ಸರ್, ಆಟೋ ಆರ್ಸಿ ಮತ್ತೆ ಅಕ್ಯೂಸ್ಡ್ ಫೇಸ್ ರೆಕಾರ್ಡ್ ಆಗಿದೆ ಸರ್.
ಹೌದಾ? ದಿನೇಶ್, ಆಟೋದ ಆರ್ ಸಿ ಚೆಕ್ ಮಾಡಿಸಿ, ಮತ್ತೆ ಎಫ್ ಆರ್ ಯೂಸ್ ಮಾಡಿ ಅಕ್ಯೂಸ್ಡ್ ಫೇಸ್ ಐಡೆಂಟಿ ಚೆಕ್ ಮಾಡಿಸಿ.
ಸರ್, ಆಟೋ ಕದ್ದಿರೋ ಸರ್. ಅವನ ಆಟೋ ಹೆಸರು ಮಂಜು ಅಂತ. ಅವನು ಎಂ ಒ ಬಿ ಸರ್. ಆಲ್ರೆಡಿ ಅವನ ಮೇಲೆ ಸುಮಾರು ಕಳ್ತನದ ಕೇಸು ಮತ್ತೆ ಚೈನ್ ಸ್ನ್ಯಾಚಿಂಗ್ ಇದೆ ಸರ್.
ನಿಮ್ಮ ಸುರಕ್ಷತೆ ನಮ್ಮ ಆದ್ಯತೆ. ನಾವು ಆಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಈ ಸೇಫ್ ಕನೆಕ್ಟ್ ಅಂತಕ್ಕಂಥ ಒಂದು ಸೇವೆಯನ್ನು ನಮ್ಮ ಕೆ ಎಸ್ ಪಿ ಆ್ಯಪ್ ಮುಖಾಂತರ ಪರಿಚಯಿಸ್ತಾ ಇದ್ದೇವೆ. ಈ ಸೇವೆಯ ಸಹಾಯದಿಂದ ನೀವು ಯಾವುದೇ ಸಂದಿಗ್ಧ ಅಥವಾ ತುರ್ತು ಸಂದರ್ಭದಲ್ಲಿ ಇದ್ದಂಥದ್ದಲ್ಲಿ ನಿಮ್ಮ ಮೊಬೈಲ್ನ ಕೆ ಎಸ್ ಪಿ ಆ್ಯಪ್ ಮೂಲಕ ನೇರವಾಗಿ ನಮ್ಮ ಕಮಾಂಡ್ ಸೆಂಟರ್ನೊಂದಿಗೆ ನೇರವಾಗಿ ಆಡಿಯೋ ಮತ್ತು ವಿಡಿಯೋ ಮೂಲಕ ಸಂಪರ್ಕಿಸಬಹುದು. ಇದರಿಂದ ಸ್ಥಳದಲ್ಲಿ ನಡೆಯುತ್ತಿರುವ ಎಲ್ಲ ವಿದ್ಯಮಾನಗಳ ನೇರ ಚಿತ್ರಣವನ್ನು ನಮ್ಮ ಪೊಲೀಸ್ ತಂಡ ವೀಕ್ಷಿಸಬಹುದು ಮತ್ತು ತ್ವರಿತವಾಗಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಅವರಿಗೆ ಅನುಕೂಲ ಆಗ್ತದೆ. ಅದೇ ರೀತಿ ನಮ್ಮ ಪೊಲೀಸರು ತಕ್ಷಣ ಸ್ಪಂದಿಸಿ ನಿಮ್ಮ ರಕ್ಷಣೆಯನ್ನು ಕೂಡ ಕೈಗೊಳ್ಳಬಹುದಾಗ್ತದೆ. ಕೆ ಎಸ್ ಪಿ ಆ್ಯಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿಕೊಳ್ಳಿ ಮತ್ತು ಬೆಂಗಳೂರು ನಗರ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ ಇರುತ್ತದೆ.